ಎಲ್ರಿಗೂ ನಮಸ್ಕಾರ, ಮುಂಜಾನೆಯ ಶುಭಾಶಯಗಳು. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಇದು ನೇಪಿಯರ್ ಹುಲ್ ಅಂತ ನಾವು ಕರಿತೀವಿ. ಸೊ ನಮ್ಮ ಹಳ್ಳಿ ಕಡೆ ಇದು ಸಿಕ್ಕಾಪಟ್ಟೆ ಈಗ ಬೆಳೀತಾ ಇರ್ತಕ್ಕಂಥದ್ದು. ಇದರ ವಿಶೇಷತೆ ಏನಪ್ಪ ಅಂದರೆ, ಈಗ ಇದು ಹತ್ತತ್ರ ನಿಮಗೆ ಹದಿನೈದು ಅಡಿಯಷ್ಟುವರೆಗೂ ಇದು ಎತ್ತರವನ್ನು ಬೆಳೆಯುತ್ತೆ. ಸೊ ಇದರ ನಾಟಿ ಮಾಡ್ತಕ್ಕಂಥದ್ದು ಭೂಮಿಯಲ್ಲಿ ಹದ ಮಾಡಿದ ನಂತರ ಎರಡು ಅಡಿಗೆ ಅಥವಾ ಮೂರಡಿಗೆ ಒಂದು ಸಾಲಿಂದ ಸಾಲಿಗೆ ಅಂತರ ಇರುತ್ತೆ. ಸೊ ಗಿಡದಿಂದ ಗಿಡಕ್ಕೆ, ಅಂದರೆ ಸಸ್ಯದಿಂದ ಸಸ್ಯಕ್ಕೆ ಈ ಒಂದು ಅಂತರ ಬಂದು ನಿಮಗೆ ಒಂದೂವರೆ ಅಡಿ ಎರಡು ಅಡಿ ಇಟ್ಕೋಬೋದು. ಸೊ ಅಂತರ ಜಾಸ್ತಿ ಇದ್ದಷ್ಟು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಚೆನ್ನಾಗಿ ಬರುತ್ತೆ, ಅಂತರ ಕಡಿಮೆ ಇದ್ದಷ್ಟು ಎತ್ತರ ಕಡಿಮೆ ಬರುತ್ತೆ. ಸೊ ಇದರಿಂದ ಅದು ಡಿಪೆಂಡಿಂಗ್ ಅಪಾನ್ ಫಾರ್ಮರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಎಷ್ಟು ಎತ್ತರ ಬೇಕನ್ನೋದು ಅವರು ಡಿಪೆಂಡ್ ಮಾಡ್ತಾರೆ. ಕೆಲವರು ಏಯ್ಟ್ ಬೈ ಏಯ್ಟು ಅಥವಾ ಸಿಕ್ಸ್ ಬೈ ಸಿಕ್ಸ್ ಹಾಕಿರ್ತಾರೆ. ಸೊ ಮಿನಿ ಟ್ರ್ಯಾಕ್ಟರ್ ಅಥವಾ ಪವರ್ ಟಿಲ್ಲರ್ ಉಳುಮೆ ಮಾಡೋದಕ್ಕೆ ಕೆಲವರು ತ್ರೀ ಬೈ ತ್ರೀನೂ ಸಹ ಹಾಕಿರ್ತಾರೆ. ಎತ್ತರ ನಮಗೆ ಜಾಸ್ತಿ ಬೇಕಾಗಿಲ್ಲ, ಸೊ ಕಡಿಮೆ ಅಂತರದಲ್ಲೇ ನಾವು ಅದನ್ನು ಕಟಾವು ಮಾಡ್ಕೊಳ್ಬೋದು ಅಂತ. ಇದು ಫಸ್ಟು ನಿಮಗೆ ಎರಡೂವರೆ ತಿಂಗಳಿಂದ ಮೂರು ತಿಂಗಳ ಒಳಗಡೆ ಒಂದು ಹಾರ್ವೆಸ್ಟಿಂಗ್ ಬರುತ್ತೆ. ಅದಾದ ನಂತರ ನಿಮಗೆ ಫ ಅಂದರೆ ಒಂದೂವರೆ ತಿಂಗಳಿಗೆ, ಪ್ರತಿ ಒಂದೂವರೆ ತಿಂಗಳು ಒಂದು ಸಲ ಬರ್ತಾ ಇರುತ್ತೆ, ನೀವು ಕಟಾವು ಮಾಡ್ಕೊಳ್ತಾ ಇರ್ಬೋದು. ಇದಕ್ಕೇನು ಅಷ್ಟೊಂದು ನೀರಿನ ಅವಶ್ಯಕತೆ ಇರೋದಿಲ್ಲ. ಮಳೆಗಾಲದಲ್ಲಿ ಮಳೆಗೆ ಬರುವಂಥದ್ದು.
ಇದನ್ನು ಸಾಮಾನ್ಯವಾಗಿ.
ಕಬ್ಬಿಂದ ಕ್ರಾಸ್ ಆಗಿರ್ತಕ್ಕಂಥ ಸಸಿ ಅಂತ ನಾವು ಕರಿಬೋದು. ಯಾಕಂದರೆ ಕಬ್ಬಿನಷ್ಟೇ ಎತ್ತರವನ್ನು ಬೆಳೆಯುವಂಥದ್ದು ಈ ಒಂದು ಸಸಿ. ಸೊ ಇದಕ್ಕೆ ಗೊ ಕೊಟ್ಟಿಗೆ ಗೊಬ್ಬರ ಏನಾದರೂ ಕೊಟ್ಟರೆ ಇನ್ ಕೇಸ್ ಮಳೆಗಾಲದಲ್ಲಿ ತುಂಬಾ ಎತ್ತರ ಹದಿನೈದು ಹದಿನಾರು ಅಡಿವರೆಗೂ ಬೆಳೆಯುವಂಥ ಸಾಮರ್ಥ್ಯ ಇದಕ್ಕಿರ್ತಕ್ಕಂಥದ್ದು. ಸೊ ಆ ರೀತಿಯ ಒಂದು ಹುಲ್ಲು ಇತ್ತೀಚೆಗೆ ನಮ್ಮ ಹಳ್ಳಿ ಕಡೆ ಮತ್ತು ಹಳ್ಳಿ ಭಾಗಗಳಲ್ಲಿ ಯಥೇಚ್ಛವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಸೊ ರೈತರಿಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಅದಕ್ಕೂ ಮುಂಚೆ ನೀವೇನಾದರೂ ಈ ಥರದ್ದೊಂದು ನೇಪಿಯರ್ ಹುಲ್ಲು ಬೆಳೆದಿದ್ದರೆ ಅದನ್ನು ಕಟಾವು ಮಾಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಕಟಾವು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.